Hi hello friends, welcome to back my channel. Friends, video start ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಅಂತ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋದಲ್ಲಿ ನನಗಂತೂ ತುಂಬಾ ಭಯ ಆಯಿತು. ಈ ರಾತ್ರಿ ಯಪ್ಪ, ನಾನು ಯಾಕಾದರೂ ನಾನು ಹೊರಗಡೆ ಬಂದೆ ಅಂತ ಅನ್ನಿಸ್ತಿತ್ತು. ಬನ್ನಿ, ಯಾವ ಥರ ಆಯಿತು ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇವತ್ತು ಗಣಪ ವಿಸರ್ಜನೆ ಇತ್ತು. ಗಣಪ ವಿಸರ್ಜನೆಗೆ ಪಟಾಕಿ ಹೊಡಿತಿದ್ರು. ಅದಕ್ಕೆ ನಾನು ಔಟ್ಸೈಡ್ ಬಂದು ನೋಡಿದೆ, ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೆ. ಮುಂದೆ ಹೋಗ್ತಾ ಹೋಗ್ತಾ ಏನಾಯಿತು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಫುಲ್ ಎಂಡ್ವರೆಗೂ ನೋಡಿ, ಓಕೆನಾ ಫ್ರೆಂಡ್ಸ್? ಈ ಥರ ಪಟಾಕಿ ಹೊಡೆದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ನನಗೂ ಇಷ್ಟ, ನನ್ನ ಮಕ್ಕಳಿಗೂ ತುಂಬಾ ಇಷ್ಟ. ಆಕಾಶದಲ್ಲಿ ಈ ಥರ ನೋಡಿ, ಈ ಥರ ಪಟಾಕಿ ನೋಡಿದರೆ ನನಗೆ ತುಂಬಾ ಇಷ್ಟ, ನೋಡ್ತಾನೆ ಇರ್ಬೇಕನ್ಸುತ್ತೆ. ಇವತ್ತು ನಿನ್ನೆ ಅಂತೂ ತುಂಬ ದೊಡ್ಡ ದೊಡ್ಡ ಪಟಾಕಿಗಳನ್ನೆಲ್ಲ ಹೊಡಿತಿದ್ರು. ಯಾವುದು ಲಕ್ಷ್ಮೀ ಪಟಾಕಿ ಏನೋ ಬಾಡ್ ಬಾಡ್ ಅನ್ನೋ ಹಾಗೆ ಯಾವುದು ಸೌಂಡ್ ಇರಲಿಲ್ಲ. ಈ ಥರ ಪಟಾಕಿಗಳನ್ನು ಹೊಡೆದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತಲ್ವ? ಮುಂದೆ ನೋಡ್ತಾ ನೋಡ್ತಾ ಹೋಗಿ, ಮುಂದೆ ಇನ್ನೂ ದೊಡ್ಡ ದೊಡ್ಡ ಪಟಾಕಿಗಳನ್ನು ಹಚ್ಚಿದ್ದಾರೆ. ಅದನ್ನೆಲ್ಲ ವಿಡಿಯೋ ಮಾಡಿದ್ದೀನಿ, ನಿಮಗೆ ಶೇರ್ ಮಾಡಬೇಕಂತ. ಫ್ರೆಂಡ್ಸ್, ಈ ಥರ ಚೆಂದ ಇರೋ ಪಟಾಕಿನ ನಾನಂತೂ ನೋಡೋಕ್ಕೆ ಎಷ್ಟು 11 ಗಂಟೆ ಆದರೂ ಒಳಗೆ ಹೋಗಲಿಲ್ಲ. ಯಾರೂ ಕೂಡ ಮಲಗಿರಲಿಲ್ಲ. 11 ಗಂಟೆ ಆದರೂ ರಾತ್ರಿ 1 ಗಂಟೆ ಆಗಿತ್ತೇನೋ ಗಣಪ ವಿಸರ್ಜನೆ ಮಾಡೋಕ್ಕೆ. ಇನ್ನು ಗಣಪ ವಿಸರ್ಜನೆ ಇಲ್ಲಿ ಸರ್ಕಲಲ್ಲಿ ತುಂಬಾ ಕುಣಿತಾ ಇದ್ರು. ನಾನಂತೂ ಅಲ್ಲೂ ಹೋಗಲಿಲ್ಲ, ಇಲ್ಲಿ ನಮ್ಮ ಮನೆಯಿಂದನೇ ನಿಂತ್ಕೊಂಡು ನೋಡ್ತಿದ್ವಿ. ನೋಡ್ತಾ ನೋಡ್ತಾ ಏನಾಯ್ತಂತ ಅಂದರೆ, ಚಾರ್ವಿ ಮತ್ತು ನಮ್ಮ ಮನೆಯವರು ಇಬ್ಬರು ಬಂದರು. ನಾನು ವಿಡಿಯೋ ಮಾಡ್ತಿರೋದನ್ನು ನೋಡಿದೆ, ಅವ್ರನ್ನ ನೋಡ್ಕೊಂಡು ಅವ್ರದ್ದಕ್ಕೂ ನಾನು ವಿಡಿಯೋ ಮಾಡಿದೆ. ಆಮೇಲೆ ನಮ್ಮ ಮನೆಯವರು ಏನು ಮಾಡಿದ್ರು ಗೊತ್ತಾ?
ನಮ್ಮ ಮನೆಯವ್ರಿಗೆ ಗಣಪ ಹಬ್ಬದಲ್ಲಿ ಕುಣಿದು ಕುಣಿದು ಅಭ್ಯಾಸ ಆಗ್ಬಿಟ್ಟೈತಿ, ಅದಕ್ಕೆ ಈಗಲೂ ಕುಣಿತಾವ್ರೆ. ಊರಲ್ಲಿ ಇದ್ರೆ ಜೋರಾಗಿ ಕುಣಿದು ಬಿಡ್ತಿದ್ದೆ ಅನ್ಕೊಂಡು ಈಗ ಕುಣಿತಾರೆ. ಸೋನುಗೆ ಫುಲ್ ಕೆಮ್ಮಾಗಿದೆ. ಲೈವ್ ಘನ ಆಗುತ್ತಾ? ಲೈಟ್ घाल्या.
ರಾತ್ರಿ 11 ಗಂಟೆ ಸಮಯ. ಆ ಸಮಯದಲ್ಲಿ ನಾವು ಹೊರಗಡೆ ನಿಂತಿದ್ದೆವು. ನಿಂತ ಕ್ಷಣದಲ್ಲಿ ಆ ಭಯಾನಕ ಒಂದು ದೃಶ್ಯ. ಆ ದೃಶ್ಯವನ್ನು ಕಂಡರೆ ನೀವು ಭಯಗೊಳ್ಳುತ್ತೀರಾ. ಅದರಿಂದ ನಾನು ತೋರಿಸಲ್ಲ.
ಇವನೇ ನೋಡಿ ನಮ್ಮ ಜೋವಾನ್.
ನಮಗೆ ಕಂಡ ಭಯಾನಕ ದೃಶ್ಯವಂದರೆ ಇದೆ.
ಮೂಲಭೂತ.